ನಾಡಿನ ಮೈಸೂರಿಯ ಸೊಬಗಿನ ಶ್ರೀ ಮಾರಿಕಾಂಬೆಯ ಪವಿತ್ರ ನೆಲ ಶಿರಸಿಯಲ್ಲಿ ಜನಿಸಿ ಮಹಿಳೆಯಾಗಿದ್ದರು ಕೃಷಿಯಲ್ಲಿ ಬೆವರು ಸುರಿಸಿ ಅಮೋಘ ಸಾಧನೆ ಮಾಡಿ ಬೆಳೆದ ಬೆಳೆಗಳಿಗೆ ನೀರುಣಿಸಿದ, ಬಾಲ ಮಕ್ಕಳಿಗೆ ಬೇಸಿಗೆ ನೀರಿನ ಬವಣೆಯಿಂದ ಬಳಲಿದ ರೈತರಿಗೆ ಹಾಗೂ ಊರ ಜನರಿಗೆ ಬಾವಿ ತೋಡಿ ನೀರು ಉಣಿಸಿದ ಪುಣ್ಯಶಾಲಿಗಳು. ಅಪರೂಪದ ಮಹಿಳಾ ಸಾಧಕಿಯರೇ, ಎಂಬತ್ತು ಅಡಿ ಉದ್ದ, ಐದು ಅಡಿ ಅಗಲ ಅಳತೆಯ ಮೂರು, ಅರವತ್ತು ಅಡಿ ಉದ್ದ, ಐದು ಅಡಿ ಅಗಲ ಮತ್ತು ಐವತ್ತೆಂಟು ಅಡಿ ಉದ್ದ, ಐದು ಅಡಿ ಅಗಲದ ತಲಾ ಒಂದೊಂದು ಬಾವಿಯನ್ನ ಯಾರ ಸಹಾಯವಿಲ್ಲದೆ, ಯಂತ್ರಗಳನ್ನು ಬಳಸದೆ ಪರಿಶ್ರಮ ವಹಿಸಿ ನಿರ್ಮಾಣ ಮಾಡಿ ನೀರು ತರಿಸಿ ಜನರಿಗೆ ಉಪಕಾರ ಮಾಡಿದ ಆಧುನಿಕ ಭಗೀರಥಿ ಎಂದು ಜನಪ್ರಿಯರಾದ ಅಪರೂಪದ ಮಹಿಳಾ ಸಾಧಕಿಯರು ನೀವು. ಪ್ರಶಸ್ತಿಗಳ ಗೌರವ ಇಮ್ಮಡಿಸಿದ ಸಾಧಕರೇ, ನಿಮ್ಮ ಅನುಪಮ ಸೇವೆ ಗುರುತಿಸಿ ಕೊಪ್ಪಳ ಗವಿಮಠ ಜಾತ್ರಾ ಮಹೋತ್ಸವದಲ್ಲಿ ಸನ್ಮಾನ ಕರ್ನಾಟಕ ಗಣ ಸರ್ಕಾರ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕಿತ್ತೂರಾಣಿ ಚೆನ್ನಮ್ಮ ಪ್ರಶಸ್ತಿ, ಕರ್ನಾಟಕ ಸಾರಿಗೆ ಇಲಾಖೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ಸಾಧಕಿ ಪ್ರಶಸ್ತಿ, ಉತ್ತರ ಕನ್ನಡ ಮಾಜಿ ಸಂಸದರಾದ ಅನಂತಕುಮಾರ್ ಹೆಗಡೆ ಪ್ರತಿಷ್ಠಾನ ಜಲಗೌರಿ ಪ್ರಶಸ್ತಿ, ಕನ್ನಡ ಜನಪ್ರಿಯ ವಾಹಿನಿಗಳಾದ ಜಿ ಟಿವಿ ಭಗೀರಥಿ ಪ್ರಶಸ್ತಿ ನೀಡಿ ಗೌರವಿಸಿ ಪ್ರಶಿ- ಪ್ರಶಸ್ತಿಯ ಗೌರವ ಹೆಚ್ಚಿಸಿವೆ. ಮಾತೃ ಹೃದಯದ ಸಂಪನ್ನರೇ, ಕೊಪ್ಪಳದ ಗವಿಮಠದ ಶ್ರೀಗಳ ಮಮತೆಯ ಸು- ಸೊಸೆ Chandraprabha R R R TV, Vistar TV, ಅನೇಕ ಸಂಘಟನೆಗಳ ಸಾರ್ವಜನಿಕರ ಸಹಕಾರ, ಪ್ರೋತ್ಸಾಹ, ವಿನಮ್ರತೆಯಿಂದ ಕೂಡಿರ್ತಕ್ಕಂಥ ನಿಮ್ಮ ಸೇವೆಯನ್ನ ಮನಗಂಡು ನಿಮ್ಮ ನೆನೆದು ಇವತ್ತು ಮಾತೃಹೃದಯ ಸಂಪನ್ನರಾಗಿದ್ದೀರಿ. ನಮ್ಮೆಲ್ಲರ ಶುಭವಾಗಿರ್ತಕ್ಕಂಥ ಒಂದು ಕಾಮನೆಗಳು ನಿಮಗೆ ಭಗವಂತ ಗುರು ಬುಧೀಶ್ವರ ಆಯುರಾರೋಗ್ಯ ಭಾಗ್ಯ ಸಂಪತ್ತನ್ನು ಕೊಟ್ಟು ನಿಮಗೆ ಹೆಚ್ಚಿನ ಆಯುಷ್ಯನ್ನು ಕೊಟ್ಟು ಇನ್ನೂ Samaajamukhi ಆಗ್ತಕ್ಕಂಥವ್ರಿಗೆ ಮಾರ್ಗದರ್ಶಿ ಆಗ್ಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಭಿನ್ನವಿಸಿಕೊಂಡು ನಿಮಗೆ ಸನ್ಮಾನವನ್ನ ಇವತ್ತ ದಯವಿಟ್ಟು ಸ್ವೀಕರಿಸಬೇಕಂತ ವಿನಂತಿಸ್ತಾ ಇದ್ದೇವೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.